ಪ್ರತಿಷ್ಠಿತ ವಿದ್ಯಾಭೂಷಣ್ ಇಂಟರ್ನ್ಯಾಷನಲ್ ಸ್ಕೂಲಿನ ಜಂಟಿ ಆಶ್ರಯದಲ್ಲಿ ಬ್ಯಾಡ್ರಳ್ಳಿ ಅಕ್ಕಪಕ್ಕದ ಎಲ್ಲ ಮಹಾಜನತೆಗಳ ಹಿತವನ್ನು ಕಾಪಾಡಬೇಕು, ಅವರ ಜೊತೆ ಮಿಂದು ಸಮಾಜದಲ್ಲಿ ಮಾನವೀಯತೆಯ ಗುಣಗಳನ್ನು ಬೆಳೆಸ್ಕೋಬೇಕು. ಮನುಷ್ಯನ ಬದುಕು ಶಾಶ್ವತ ಅಲ್ಲ, ನಾವೆಲ್ಲ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ಮಧ್ಯೆ ಸಮಾಜದ ಕೊಡುಗೆಗೆ ಬದುಕಿನ ಹೆಳೆಯನ್ನ ಕೊಡಬೇಕು ಅಂತ ಹೇಳಿ ಈ ಒಂದು ಇಂಟರ್ನ್ಯಾಷನಲ್ ಶಾಲೆಯ ವ್ಯವಸ್ಥಾಪಕರಾದಂಥ ರವಿ ಮತ್ತು ಅವರ ಶ್ರೀಮತಿಯವರು ಮಕ್ಕಳ ಭವಿಷ್ಯದ ಹಾದಿಯಾಗಿ ಪಣವನ್ನು ತೊಟ್ಟು ಅವರ ತಂದೆ ತಾಯಿಗಳ ಜೊತೆ ನಿಂತು ಇವತ್ತು ಸಮಾಜಕ್ಕೆ ಬದುಕಿನ ಆಸರೆಯಾಗಿ ನಿಲ್ಬೇಕು ಅಂತೇಳಿ ಪಣವನ್ನು ತೊಟ್ಟು ನಿಂತಿರಂತ ವಿಶೇಷವಾದಂಥ ಆದರ್ಶ ದಂಪತಿಗಳಿಗೆ ಇವತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ವೇದಿಕೆ ಮೇಲೆ ನಮ್ಮ ಕುಣಿಗಲ್ಲಿನ ಪ್ರಬುದ್ಧರು, ಬುದ್ಧಿಜೀವಿಗಳು, ಇವತ್ತು ನಮ್ದೊಂದು ದೊಡ್ಡ ಮಠ ಇದೆ ನಮ್ಮ ಕುಣಿಗಲಲ್ಲಿ. ಸಿದ್ಧಾರೂಢ ಚೈತನ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸದಾಕಾಲ ನಮ್ಮ ಕುಣಿಗಲ್ ತಾಲೂಕಲ್ಲಿ ಇರೋದ್ರಿಂದನೇ ಶ್ರೇಯಸ್ಸು, ಮಳೆ ಬೆಳೆ ಆಗ್ತಿದೆ. ಅವರು ಸಹ ಬೆಂಗಳೂರಿಗೆ ಬಂದು ಈ ಶಾಲೆನ ಶುರು ಮಾಡ್ಬೇಕಾದ್ರೆ ಅವರ ಆಶೀರ್ವಾದದಲ್ಲಿ ಶುರುವಾದಂಥದ್ದು. ಇವತ್ತು ಸಹ ನಮ್ಮ ಚೈತನ್ಯ ಮಹಾಸ್ವಾಮಿಗಳು ಪ್ರತಿ ಬಾರಿ ಈ ಭಾಗಕ್ಕೆ ಕರೆದಾಗೆಲ್ಲ ಸಮಯವನ್ನು ಕೊಟ್ಟು ನಿಮ್ಮ ಜೊತೆ ಪ್ರವಚನವನ್ನ ಮಾಡಿ ಬದುಕಿಗೆ ಯಾವ ರೀತಿ ಪ್ರೇರಣೆ ಇರಬೇಕು ಅನ್ನೋ ಒಂದು ಆಂತರಿಕ ಆಧ್ಯಾತ್ಮಿಕ ಒಂದು ಶಕ್ತಿನ ಕೊಡ್ತಿರೋಂಥವ್ರಿಗೆ ವಿಶೇಷವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತಾ, ಇವತ್ತು ನಮ್ಮ ಸ್ನೇಹಿತರಾದಂಥ ಮೋಹನ್ ಅವರಿದ್ದಾರೆ, ಅವರು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ಲಿಂಗೇಶ್ ಅವರಿದ್ದಾರೆ, ಅವರು ಸಹ ಸಮಾಜ ಸೇವೆಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಇನ್ನಿತರರು ಸತೀಶ್ ಅವರು, ಬಹಳಷ್ಟು ಜನ ಕಾಂಗ್ರೆಸ್ ಇನ್ನಿತರ ಪಕ್ಷದವರೆಲ್ಲ ವೇದಿಕೆಯನ್ನು ಆಸರೆ ಇವತ್ತು ಅಲಂಕರಿಸಿ ಭಗವಂತನ ಆಸರೆಯಲ್ಲಿ ನಿಮ್ಮ ಜೊತೆ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೋಬೇಕು ಅಂತೇಳಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಕೇಂದ್ರ ಬಿಂದುಗಳಾದಂಥ ಮಕ್ಕಳುಗಳು, ಇವತ್ತು ತಾವೆಲ್ಲ ನಿಮ್ಮ ಶಾಲೆಯ ಉನ್ನತ ಮಟ್ಟದ ಆರೋಗ್ಯ ಶಿಬಿರವನ್ನ ಮಾಡ್ತಾ ಇದ್ದಾರೆ. ನಮ್ಮ ತಂದೆ ತಾಯಿಗಳಿಗೆ ಆರೋಗ್ಯದ ಒಂದು ಶಕ್ತಿನ ಕೊಡ್ಲಿಕ್ಕೆ ವಿವಿಧ ವಿಭಾಗದ ವೈದ್ಯಾಧಿಕಾರಿಗಳನ್ನ ಸಮೇತ ಸಮಾಜದ ಹಿತವನ್ನ ಕಾಪಾಡಲಿಕ್ಕೆ ಈ ಕುಟುಂಬವೇ ಆರೋಗ್ಯವೇ ಬಹಳಷ್ಟು ಮುಖ್ಯವಾದಂಥ ಅಂಶ ಅಂತ ಅರಿತು ಇವತ್ತು ಏನು ನಮ್ಮ ಇಂಟರ್ನ್ಯಾಷನಲ್ ಶಾಲೆಯಿಂದ ಸಿಬ್ಬಂದಿ ವರ್ಗದವರು, ಉಪನ್ಯಾಸಕರು ಎಲ್ಲರೂ ಸಮಾಜಕ್ಕೆ ಕೊಡುಗೆ ಕೊಡ್ತಿರೋಂಥವ್ರೆಲ್ಲರಿಗೂ ವಿಶೇಷವಾಗಿ ನಮಸ್ಕರಿಸುತ್ತಾ, ನಾನು ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮಕ್ಕಳ ಅಟೆನ್ಷನ್, ಗಮನ ಬಹಳ ಹೊತ್ತು ಹಿಡಿಯೋದು ಕಷ್ಟ. ಮೊದ್ಲಂಗಲ್ಲ, ನಮ್ಗೆಲ್ಲ ಏನೇ ಓದ್ಬೇಕಾದ್ರೂ ಏನೇ ತಿಳಿಬೇಕಾದ್ರೂ ಪುಸ್ತಕಗಳೇ ಆಸರೆ ಆಗಿತ್ತು. ಆದರೆ ಮಕ್ಕಳಿಗೆ ಈಗ ತಮಗೆ ಬೇಕಾದಂಥ ಜ್ಞಾನ ಮತ್ತು ಅರಿವು ಆಧುನಿಕ ಪ್ರಪಂಚದಲ್ಲಿ ಸಾಮಾಜಿಕ ತಾಣದಲ್ಲಿ ಸುಮಾರು ಎರಡು ನಿಮಿಷದಲ್ಲಿ ಮೂರು ನಿಮಿಷದಲ್ಲಿ ಬಂದ್ಬಿಡುತ್ತೆ. ನಿಮಗೆ ಒಬ್ಬ ವೈದ್ಯನಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವರ ಗಮನದ ಸಮಯ ಅಂದ್ರೆ ಅಟೆನ್ಷನ್ ಅದು ಆರ್ಡರ್ಲಿ ಆಗಿಲ್ಲ, ಡಿಸಾರ್ಡರ್ಲಿ ಆಗ್ಬಿಟ್ಟಿದೆ ಅವ್ರಿಗೆ. ಇವಾಗೆಲ್ಲ ಮೊದಲೆಲ್ಲ ಒಬ್ಬ ಮಕ್ಕಳಿಗೆ ಯಾವುದೇ ಒಂದು ಶಾಲೆಯಲ್ಲಿ ಬೆಳಿಬೇಕಾದ್ರೆ attention seeking times should be around six to seven minutes. ಈಗೇನಾಗಿದೆ, ಟೂ ಮಿನಿಟ್ಸ್ ಬಂದ್ಬಿಟ್ಟಿದೆ. ಸೊ ಅದನ್ನ ನಾವು ಜಾಸ್ತಿ ಒಂದೇ ದಿವಸದಲ್ಲಿ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಸಮಾಜದ ವೇಗದಲ್ಲಿ ಮಕ್ಕಳುಗಳು ಸಹ ವೇಗದಲ್ಲಿ ಹೋಗ್ತಾ ಇದ್ದಾರೆ. ನಾನು ಒಬ್ಬ ವಿದ್ಯಾವಂತನಾಗಿ, ಒಬ್ಬ ವೈದ್ಯನಾಗಿ, ಒಬ್ಬ ಸಮಾಜದ ಪ್ರಜ್ಞಾವಂತನಾಗಿ ಬಹಳ ಸಲ ಹೇಳ್ತಾ ಇರ್ತೀನಿ, ತಂದೆ ತಾಯಿಗಳಿಗೆ ಮಕ್ಕಳನ್ನ ಮೆರಿಟೋರಿಯಸ್ ಆಗಿ, ಅಂದರೆ ನೀವು ಮಾರ್ಕ್ಸ್ ಕಾರ್ಡ್ಗಿಂತ ನೋಡೋಕ್ಕಿಂತ ಹೆಚ್ಚಿನದಾಗಿ ಸಮಾಜದ ಆಂತರಿಕ ಜ್ಞಾನ, ಕಾಮನ್ ಸೆನ್ಸ್ ಬಹಳಷ್ಟು ಮುಖ್ಯ. ಒಬ್ಬ ಸಮಾಜಕ್ಕೆ ಮಕ್ಕಳುಗಳು ಬುದ್ಧಿವಂತರಾಗಿ ಇರೋದು ಅವಶ್ಯಕತೆ ಇಲ್ಲ, ಮಕ್ಕಳುಗಳು ವೇಗವಾಗಿ ಹೋಗೋಂಥ ಅವಶ್ಯಕತೆ ಇಲ್ಲ, ಮಕ್ಕಳುಗಳು ಬಹಳಷ್ಟು ಅಟೆಂಟಿವ್ ಆಗಿರೋಂಥ ಅವಶ್ಯಕತೆ ಇಲ್ಲ. ಆದರೆ ಪ್ರಜ್ಞಾವಂತರಾಗಂತ ಭವಿಷ್ಯವುಳ್ಳಂಥ ಮಕ್ಕಳುಗಳು ಬೇಕಾಗಿರೋಂಥದ್ದು ಬಹಳ ಅತ್ಯವಶ್ಯಕವಾಗಿರುವಂಥದ್ದು ಈ ಒಂದು ಸಮಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕಾಲಘಟ್ಟದಲ್ಲಿ ವಿಶೇಷವಾಗಿ ನಮ್ಮ ರವಿಯವರ ಪತ್ನಿ ಅವರು ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ಒಂದು ಶಾಲೆ ವ್ಯವಸ್ಥೆಯನ್ನ ಮಾಡಬೇಕು ಅಂದ್ರೆ ಅದ್ರ ಕಷ್ಟ ನನಗೊತ್ತು. ನಾನು ಶಾಲೆ ನಡೆಸ್ತಾ ಇದ್ದೀನಿ. ಅದರ ಆರ್ಥಿಕ ಶಕ್ತಿ ಕೊಟ್ಕೊಂಡು ಒಳ್ಳೆಯ ಒಂದು ಉಪನ್ಯಾಸಕರನ್ನ ಒಳಗೊಂಡಂತೆ ಉನ್ನತವಾದಂತ ಒಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಹಳಷ್ಟು ಆ, ತಾಳ್ಮೆ ಮತ್ತು ಹೆಚ್ಚಿನದಾಗಿ ಶ್ರಮ ಹಾಕುವಂತ ಒಂದು ಹಿನ್ನೆಲೆಯಲ್ಲಿ ಈ ಕುಟುಂಬ ಮಾಡ್ತಾ ಇದೆ.